ನಾವು ಎರಡ್ ಸಾವಿರದ ಎಂಟರೊಳಗೆ ಬಸವರಾಜ ಬೊಮ್ಮಾಯಿ ನಮ್ಮ ಕ್ಷೇತ್ರ ಶಾಸಕರಾಗಿ ಆಗಾಕ ಎಲೆಕ್ಷನ್ ನಿಂತರು. ಆ ಸಂದರ್ಭದೊಳಗೆ ನಾವು ಅವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಬಸವರಾಜ ಬೊಮ್ಮಾಯಿಯವರನ್ನ ಶಾಸಕರಾಗಿ ಮಾಡಿದ್ವಿ. ಮಾಡ್ತಾ ಮಾಡ್ತಾ ಎ ಪಿ ಎಂ ಸಿ ಒಳಗೆ ಅವ್ರಿಗೆ ಒಂದು ಅಭಿಮಾನ ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡ್ವಿ. ನಮ್ಮೆಲ್ಲ ಹಿರಿಯರಿಗೆ ಗೊತ್ತೈತೆ, ಇಲ್ಲೇ ಕೆಲವೊಬ್ರು ಹಿರಿಯರು ಅದಾರ, ವೇದಿಕೆ ಮೇಲೆ ಅದಾರ, ಮುಂದೂ ಅದಾರ. ಅವತ್ತ ನಾವು ಒಂದು ಸಮಾಜಕ್ಕೆ ಬೇಡಿಕೆ ಇಟ್ವಿ ಬೊಮ್ಮಾಯಿಯವ್ರ ಕಡೆ. ಏನಂತಪ್ಪ ಅಂದ್ರೆ, ನಮ್ಮ ಶಿಗ್ಗಾಂವ್ ನಗರದೊಳಗೆ ಒಂದು ಕಲ್ಯಾಣ ಮಂಟಪ ಇನ್ನೂ ಇರ್ಲಿಲ್ಲ ಅವಾಗ. ವೀರಕುಮಾರ್ ಕಲ್ಯಾಣ ಮಂಟಪ ಇರಲಿಲ್ಲ, ಶಂಕರಗೌಡ ಕಲ್ಯಾಣ ಮಂಟಪನೂ ಇರ್ಲಿಲ್ಲ. ನಾವು ನಮ್ಮ ಸಮಾಜದವ್ರು ನಿಮ್ಗೆ ದುಡಿದ್ರಪ್ಪ, ನೀವು ನಮ್ಮ ಸಮಾಜಕ್ಕೆ ಒಂದು ಕಲ್ಯಾಣ ಮಂಟಪ, ಒಂದು ಚೆನ್ನಮ್ಮನ ಮೂರ್ತಿ ಕುಂಸ್ಕೊಡ್ಬೇಕಂತ ಹೇಳಿ ನಾವು ಒಂದು ಊಟ ಹಾಕಿ, ದೊಡ್ಡ ಊಟ ಹಾಕಿ ಅವತ್ತಿನ ಸಮಾರಂಭದೊಳಗೆ ಚೆನ್ನಮ್ಮನ ಬೆಳ್ಳಿ ಮೂರ್ತಿ ಮತ್ತ ಎರಡು ಮೂರ್ತಿ ತಂದಿದ್ವಿ. ಅದೇ ನಮ್ಮ ಲಿಂಬಿಕಾಯಿ ವಕೀಲರು ಇದಾಗಿದ್ರು ಎಮ್ ಎಲ್ ಸಿ ಅವರು. ಆ ಸಮಾರಂಭದೊಳಗೆ ಅವ್ರು ಮಾಡಿ ಅಡಿಕೆ ಬೇಡ ಬೇಡಿಕೆ ಇಟ್ವಿ. ಆ ಸಂದರ್ಭದಾಗ ಮುಂದವರು ಒಂಬತ್ತನೇ ಇಸ್ವಿ ಒಳಗೆ ಎರಡು ಎಕರೆ ಹೊಲ ಕೊಟ್ಟರು. ಶಿಗ್ಗಾಂವದೊಳಗೆ ಕಲ್ಯಾಣ ಮಂಟಪ ಕಟ್ಟಾಕ ಮಾತಿನ ಪ್ರಕಾರ ಕೊಟ್ಟರು. ಎಲ್ಲಿ ಕೊಟ್ರು ಅಂದ್ರೆ, ಈಗ ಶಿಗ್ಗಾಂವನಿಂದ ಕೆ ಎಸ್ ಆರ್ ಪಿ ಹೋಗ್ತೇವಲ್ಲ, ಒಂದು ಕೆರೆ ಐತಿ ಅಲ್ಲೇ ಸವಣೂರು ರೋಡ್ನಾಗಿಲ್ಲ, ಹೊಸ ಫಸ್ಟ್ ಕೊಟ್ಟಿದ್ದ. ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ, ದಯಮಾಡಿ ಅವಕಾಶ ಕೊಡಿ ಸಮಾಜದವರು. ಇಲ್ಲ ಇಲ್ಲ ಅದಕ್ಕೆ ಆ ಆ ಎರಡು ಎಕರೆ ಜಮೀನೊಳಗೆ ನಾವು ಕಲ್ಯಾಣ ಮಂಟಪ ಕಟ್ಟಬೇಕಂದ್ರ ನಮ್ಮ ಸಮಾಜದ ವ್ಯಕ್ತಿಗಳು ಅದಕ್ಕೆ ಕಲ್ಲಾಕಿದ್ರು. ಅದನ್ನ ಬಾಜುಕೊಬ್ಬ ಮುಸ್ಲಿಂ ಸಮಾಜದವನ ಕಡೆಯಿಂದ ಅಳತಿ ವಿಷಯದಾಗ ಅದನ್ನ ಹಾಕಿ ಕೇಸ್ ಹಾಕಿ ಅದನ್ನ ಬಂದ್ ಕೆಡವಿದ್ರು, ಕಲ್ಯಾಣ ಮಂಟಪ ಕಟ್ಟಬಾರ್ದು ಅಂತೇಳಿ. ನಮ್ಮ ಶಿಗ್ಗಾಂವ್ ನಗರದೊಳಗೆ ನಲವತ್ತು ಮಂದಿ ಪಂಚಮಸಾಲಿ ವಕೀಲರು ಅದಾರ. ಶಿಗ್ಗಾಂವ್ ನಗರದೊಳಗೆ ಒಂದು ಕೋರ್ಟ್ನೊಳಗೆ ಎಷ್ಟು ಮಂದಿ ಅದಾರ? ನಲವತ್ತು ಮಂದಿ ವಕೀಲರು ಇದ್ರ ಅವತ್ತಿನ ಟೈಮ್ನೊಳಗ. ಆದ್ರೆ ನಲವತ್ತು ಮಂದಿವರೆಗೂ ಒಬ್ಬ ವಕೀಲರಿಗೂ ಕೊಡ್ಲಿಲ್ಲ. ಬೇರೆ ಸಮಾಜದ ಕೇಸ್ ನಡ್ಸಕ್ ಬೇರೆ ಸಮಾಜದವ್ರ ವಕೀಲರು ಕೊಟ್ರು. ಅದು ಸಂಕ್ಷಿಪ್ತ ಬರ್ತೀನಿ, ಬಹಳ ವೇಳೆ ಇದೆ. ಮುಂದೆ ಕಲ್ಯಾಣ ಮಂಟಪ ಕಟ್ಟಿಸ್ಬೇಕು ಕಟ್ಟಿಸ್ಬೇಕು ಅನ್ನೋದ್ರಾಗಂದ್ರೆ ಅದು ಜಗಳದ ಬಿತ್ತು, ಆಲಿಲ್ಲ. ಇಲ್ಲೆಲ್ಲ ನಮ್ಮ ಸಮಾಜ ಬಾಂಧವರು ಬಸವರಾಜ ಬೊಮ್ಮಾಯಿ ಕಲ್ಯಾಣ ಮಂಟಪ ಕಟ್ಟಲಿಲ್ಲ, ಆಗ್ಲಿಲ್ಲ. ಇಲೆಕ್ಷನ್ ಬಂದಾಗ ಒಟ್ಟು ಮಾತಾಡೋದು ಮತ್ತೆ ಸುಮ್ಮನಾಗೋದು ಆಗಿತ್ತು. ಆ ಸಂದರ್ಭದೊಳಗೆ ನಮ್ಮ ಹಿರಿಯರು ಎಲ್ಲರೂ ಕೂಡಿ ಬೊಮ್ಮಾಯಿಯವರಿಗೆ, ವಿಶೇಷವಾಗಿ ನಮ್ಮ ಉಮಾ ಉಮ್ಮಣ್ಣವರು, ಶಿರೂರವರೆಲ್ಲ ಕೂಡಿ ಅವತ್ತಿನ ಟೈಮ್ನೊಳಗೆ ಹೇಳಿ ಅದೊಂದು ಏನು ಮಾಡಬೇಕಂದ್ರೆ ಕಟ್ಟಬೇಕಂದಾಗ ಇದು ಜಗಳ ಬಗೆಹರಿಯಂಗಿಲ್ಲ, ಕಟ್ಟ ಕೊಡಂಗಿಲ್ಲ ಸಮಾಜದವ್ರು ಅಂತೇಳಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಎಂಟು ಎಕರೆ ಎಣ್ಣೆ ಮಾಡಿಸಿಟ್ಟಿದ್ರು ಅವ್ರ ಮನೆ ಬಾಜು ಸವಣೂರು ಓಣ್ಯಾಗ. ಅದರೊಳಗೆ ಎರಡು ಎಕರೆ ಎಣ್ಣೆ ಆಗಿದ್ದು, ಒಂದು ಅವ್ರ ತಾಯಿ ಹೆಸರಲ್ಲಿ ಸ್ಕೂಲ್ ಕಟ್ಟಕಂತ ಇಟ್ಕೊಂಡಿದ್ದ ಜಮೀನನ್ನ ಅವ್ರು ಎರಡು ಎಕರೆ ಸಮಾಜಕ್ಕೆ ಬರೆದು ಕೊಡ್ತೀನ್ರಪ್ಪ, ಐದೇ ಜಗದ ಕಲ್ಯಾಣ ಮಂಟಪ ಕಟ್ಟಣ ಅಂತಂದು ಎರಡು ಎಕರೆ ಕೊಟ್ರೆ, ಅವಾಗ ನಮ್ಮ ಬಳ್ಳಾರಿಯ ಅಧ್ಯಕ್ಷರಿದ್ರು, ರಾಜ್ಯಾಧ್ಯಕ್ಷರು. ಆ ಖರೀದಿ ಮಾಡಕ್ ಬಂದ್ರೆ ನಮ್ಮ ಸಮಾಜದವ್ರು ಎರಡ್ನೂರು ಮಂದಿ ನಿಂತಿದ್ರು ಶಿಗ್ಗಾಂವ್ ಕ್ರಾಸ್ಗೆ, ಇದನ್ನ ಖರೀದಿ ಮಾಡಿಸ್ಕೊಡ್ಬಾರ್ದು ಅಂತೇಳಿ. ಇವತ್ತು ಉಮಾಪತಿಯವರಿಗೆ, ಅವತ್ತಿನ ರಾಜ್ಯಾಧ್ಯಕ್ಷರಿಗೆ ಅಥವಾ ಅವತ್ತಿನ ಪದಾಧಿಕಾರಿಗಳಿಗೆ ಯಾವುದು ತಾಯಿ ತಂದೆ ತಂಗಿ ಯಾವ ಉಪಯೋಗ ಆಗುದಿಲ್ಲ. ಆ.